ತಾಳ್ಮೆಯನ್ನ ಕಳ್ಕೊಳ್ಳಿಕ್ಕೆ ಕಾರಣ ಸರ್ಕಾರ ನೇರ ಹೊಣೆ ಆಗಿದೆ. ಈಗ ನಾವು ಗುರ್ಲಾಪುರದಿಂದ ಬಂದೀವಿ. ಅಲ್ಲಿ ಶ್ರೀಶೈಲ ಪೀಠದ ಶ್ರೀ ಶ್ರೀ 1008 ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಬೆಂಬಲ ಸೂಚಿಸಲಿಕ್ಕೆ ಅಲ್ಲಿ ಕರ್ಕೊಂಡು ಹೋಗಿದ್ದೀವಿ. ಮೊನ್ನೆ ಹೋರಾಟದ ದಿನ ಪ್ರಾರಂಭ ಮಾಡಿ ಇವತ್ತಿನವರೆಗೂ ಕೂಡ ನಮ್ಮ ಜನ ಹೋರಾಟ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳಿದು ನಾವು ಮತ್ತೆ ಇಲ್ಲಿ ಬಂದಿದ್ದೀವಿ. ಬಹುಶಃ ಈಗ ನೀವೇನಾದ್ರೂ ಟೋಲ್ ನಾಕಕ್ಕೆ ಹೋದ್ರಿ ಅಂದ್ರೆ ಅಲ್ಲೂ ಬಂದ್ ಆಗ್ತಾ ಇದ್ದಾವೆ. ಯಾಕೆ ಸರ್ಕಾರ ಇನ್ನೂ ಎಚ್ಚೆತ್ಕೊಳ್ತಾ ಇಲ್ಲ ಅನ್ನೋದನ್ನೇ ಅರ್ಥ ಆಗ್ತಾ ಇಲ್ಲ. ಆದ್ರೆ ಒಂದು ವಕೀಲರ ನಾ ಒಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ರಾಜಕಾರಣಿಗಳು ಯಾರದ್ಗಾರ ಯಾವ್ದಕಾರ ಏನಾರ ಮಾಡ್ರಿ, ಆದ್ರೆ ರೈತರಿಗಾಗಿ ನೀವು ಅವ್ರ ಮ್ಯಾಲ ಇವರು, ಇವ್ರ ಮ್ಯಾಲ ಅವರು ಹಾಕೋದನ್ನು ಬಿಟ್ಟು ಬಿಡ್ರಿ. ನಾನು ಬಹುಶಃ ಈ ಮಾತ ಹೇಳೋದಂತೂ ನಾವು ಹೇಳಬೇಕು. ಸ್ವಾಮಿಗಳಾದವರು ಯಾವಾಗಲೂ ಕೂಡ ನೇರವಾಗಿ ಹೇಳ್ಬೇಕು ಮತ್ತು ಜನರ ಪರ ಹೇಳ್ಬೇಕು. ರಾಜ್ಯದವರು ಕೇಂದ್ರದವ್ರ ಮೇಲೆ, ಕೇಂದ್ರದವರು ರಾಜ್ಯದ ಮೇಲೆ ಹಾಕಿದ್ರೆ ಏನು ನ್ಯಾಯ ಇದು? ನೀವೇನ್ ಮಾಡ್ತೀರಿ ನಮಗ್ ಗೊತ್ತಿಲ್ಲ. ರೈತರು ನೀವು ಕೇಳ್ಬೇಕಾಗಿರೋದು ಗಟ್ಟಿಯಾಗಿರ್ಬೇಕು. ನೀವೇನ್ ಮಾಡ್ತೀರಿ ನಮಗ್ ಗೊತ್ತಿಲ್ಲ, ನೀವಿಬ್ಬರು ನಮಗ್ ಬೇಕಾ, ಆದ್ರೆ ನಮಗ್ ನ್ಯಾಯ ಕೊಡ್ರಿ ಅನ್ನುವ ಗಟ್ಟಿತನ ನಿಮಗ್ ಬಂತು ಅಂತಂದ್ರೆ ನ್ಯಾಯ ಸಿಕ್ಕೇ ಸಿಗ್ತದೆ. ಬಹುಶಃ ಇವತ್ತು 9ನೇ ದಿನ, 9ನೇ ದಿನ, 9ರ ನಂತರ ಯಾವುದು ಉಳಿಯಂಗಿಲ್ಲ, ಹೊಟ್ಟೆಯಾಗಿನ ಕೂಸ ಉಳಿಯಂಗಿಲ್ಲ. ಅಂದ್ಮೇಲೆ ಇನ್ನೇನು ಉಳಿತದ? ಕರೆಕ್ಟ್ ಆಗಿ 9 ತಿಂಗಳಿಗೆ ಜನನ ಆಕತಿ ಅಂದ ಮೇಲೆ ಇನ್ನು ಸರ್ಕಾರ ಇವತ್ತಂತೂ ಒಳ್ಳೆ ಸುದ್ದಿ ಕೊಡ್ತದೆ ಅನ್ನೋದು ನಮ್ಮ ಭರವಸೆ. ನೀವೇನಾದ್ರೂ ಸರ್ಕಾರದವರು ಬಹುಶಃ ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದೆ ರೈತ ತಾಳ್ಮೆಗೆಟ್ಟ ಅಂತಂದ್ರೆ ಮತ್ತೆ ಇವು ಏನಂತಂದ್ರ ಈ ಬಾರ್ಕೋಲ್ ಹಾಕಿರುವ ರೈತ ಅವನಿಗೆ ಬಾರ್ಕೋಲ್ ಇಟ್ಟು ಸಾಷ್ಟಾಂಗ ಹಾಕೋದು ಗೊತ್ತು, ತಪ್ಪು ಮಾಡಿದ್ರೆ ಬಾರ್ಕೋಲ್ ಹಿಡಿದು ಗೊತ್ತು. ಅದಕ್ಕೆ ನಾವು ಸಾಧ್ಯವಾದಷ್ಟು ರೈತರ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ಬೇಡ. ನಾವಂತೂ ಬಹುಶಃ ಈ ಹೋರಾಟ ಆರಂಭ ಆದಾಗಿಂದನೂ ಕೂಡ ನಾವು ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲೆಲ್ಲ ಅವ್ರಿಗೆ ಸಹಕಾರ ಕೊಟ್ಕೊಂತ ಬಂದೀವಿ. ಅದು ನಮ್ಮ ಧರ್ಮ, ಅದು ನಮ್ಮ ಧರ್ಮ. ನೀವೇನು ಒಟ್ಟು ನಾವೇನು ಉಪಕಾರ ಮಾಡಕತ್ತಿಲ್ಲ.
ನಾನು ಒಬ್ಬ ರೈತನೇ, ನಂದು ಕಬ್ಬು ಐತಿ, ನನಗೇನು ಕಬ್ಬಿಲ್ಲ ಅಂತ, ನಂದು ಕಬ್ಬು ಐತಿ ಅಂದ್ಮೇಲೆ ನಾನು ಒಬ್ಬ ರೈತನೇ ಇರೋದ್ರಿಂದ ನಿಮ್ಮ ಜೊತೆ ನಾವು ಬಂದಿದ್ದೀವಿ. ಅದಕ್ಕೆ ನೀವೆಲ್ಲರೂ ಈಗ ಬಹುಶಃ ನಿಮ್ಮ ಸಂಕಲ್ಪ ಇವತ್ತು ನೆರವೇರೇ ನೆರವೇರ್ತದೆ. ನೇರವಾಗಿ ಈಗ ಆಲ್ರೆಡಿ ಎಲ್ಲಾ ಮೀಟಿಂಗ್ಗಳು ಶುರುವಾಗಿದ್ದಾವೆ. ಇವತ್ತು ಬಹುಶಃ ಸಾಯಂಕಾಲ ಒಳಗ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಸೂಕ್ತವಾದ ತೀರ್ಮಾನವನ್ನ ತೆಗೆದುಕೊಳ್ಳಬೇಕು. ನೀವು ಆ ಕಡೆ ಚೆಂಡು ಹೋಗ್ಯಾಕ ಹೋಗ್ಬೇಡ್ರಿ. ಅಲ್ಲಿಂದ ನೀವ್ ಏನ್ ಮಾಡ್ತೀರ ಅದನ್ನ ನಿಮಗ್ ಬಿಟ್ಟಿರೋದು, ಅವ್ರು ಕೂಡ ನೀವು ಮಾತಾಡೋದು ನಿಮಗ್ ಬಿಟ್ಟಿರೋದು. ಆದ್ರೆ ನಮ್ಮ ಕರ್ನಾಟಕದ ರಾಜ್ಯಕ್ಕೆ ನೀವೇ ಮುಖ್ಯಮಂತ್ರಿಗಳಾಗಿರೋದ್ರಿಂದ ಇದಕ್ಕೆ ಸೂಕ್ತವಾದ ನ್ಯಾಯವನ್ನ ಒದಗಿಸಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮ ಜೊತೆ ನಾವು ಸದಾ ಇದ್ದೇವೆ ಅನ್ನೋದನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಸಮಾಧಾನ, ಯಾಕಂತಂದ್ರೆ ಇವತ್ತು ನಾನು ನಿಮ್ಗೆ ಸಮಾಧಾನ ಏನಂತ ಹೇಳುವ ರೈಟ್ಸು ನನಗಿಲ್ಲ. ಅಷ್ಟು ನನಗೆ ನಮ್ಮ ಸ್ವಾಮಿಗಳ ಬಾಯಾಗಿಂತ ಮಾತು ಬರಬಾರ್ದು, ಹೌದಲ್ರಿ? ಬರಬಾರ್ದು, ಅದು ಗೊತ್ತದ ನನಗೆ. ಆದ್ರೆ ನಿಮ್ಮ ನೋಡಿ ನಮಗೆ ಆಗ್ತಾ ಇಲ್ಲ. ಪ್ರತಿನಿತ್ಯ ನಿಮಗೆ ಗೊತ್ತಿರ್ಬೇಕು. ನಾಯಕ್ ನೀನ್ ಎಷ್ಟೊತ್ತಿಗೆ ಫೋನ್ ಮಾಡಿದ್ವಪ್ಪ? ರಾತ್ರಿ 11:30 12ಕ್ಕೆ ಫೋನ್ ಮಾಡಿದ್ವಿ. ಇನ್ನೂ ಮಾಡಕತ್ರಿ ಅಂದ್ರು. ಪ್ರತಿನಿತ್ಯ ನಾವ್ ಯಾಕಂದ್ರೆ ಏನ್ ರೈತ ಹೊಲ ಬಿಟ್ಟು ಇಲ್ಲಿ ಬೀದಿಯೊಳಗೆ ಕುತ್ಕೊಂಡಂದ್ರ ಬದುಕ್ ಹೆಂಗ್ರಿ? 9 ದಿನ ಆತು ಅವ್ನ್ ಬೀದಿಗೆ ಬಂದು ಕುತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅದಾಗ್ಬಾರ್ದು ಅನ್ನೋದನ್ನ ಸೂಚ್ಯವಾಗಿ ಹೇಳ್ತಾ, ನಮಗೇನು ನಾವ್ ಯಾರ ಬಗ್ಗೆ ಏನೂ ಹೇಳಂಗಿಲ್ಲ. ನಮ್ಮನ್ನು ಕಾಯ್ಬೇಕಾಗಿರೋದು ಸರ್ಕಾರ. ಸರ್ಕಾರ ಯೋಗ್ಯ ತೀರ್ಮಾನವನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇವೆ. ಜೈ ಗುರುಶಾಂತ್.